ಹಾಯ್ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನೆಲ್ Krishi Kalyana ರೈತರ ಏಳಿಗೆ ನಮ್ಮ ಗುರಿ ಚಾನೆಲ್ಗೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಹೊಸದಾದ ಒಂದು ಕೃಷಿಯ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ನಿಮಗೆ ಈ ಗಿಡ ಗುರುತು ಸಿಗ್ತಾ ಇದೆಯಾ? ನೋಡಿ, ಯಾವ ಗಿಡ ಇರ್ಬೋದು ಇದು? ನಿಜ ಗೆಸ್ ಮಾಡ್ತಿದ್ದೀರಾ ನೀವು, ಕರೆಕ್ಟಾಗಿ ಗೆಸ್ ಮಾಡ್ತಿದ್ದೀರಾ. ಇದು ನುಗ್ಗೆ ಗಿಡ. ಈ ನುಗ್ಗೆ ಗಿಡದ ಕೃಷಿ ಬಗ್ಗೆ ನನಗೂ ಅಷ್ಟು ತಿಳುವಳಿಕೆ ಇರಲಿಲ್ಲ. ಆದರೆ ಒಂದು ಕಡೆ ಹೋಗಿದ್ದೆ ನಾನು, ಅಲ್ಲಿ ಅವರು ನುಗ್ಗೆ ಕೃಷಿಯನ್ನು ಮಾಡಿದ್ದಾರೆ. ನನಗೆ ಅಲ್ಲಿ ಒಂದು ಸವಲತ್ತು ಸಿಕ್ಕಿಲ್ಲ ವಿಡಿಯೋ ಮಾಡಲಿಕ್ಕೆ. ನಾವು ನೆಕ್ಸ್ಟ್ ಅಲ್ಲಿ ಹೋದಾಗ ಅದರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಆದರೆ ನಾನು ಅಲ್ಲಿಂದ ಬರುವಾಗ ಅವ್ರ ಹತ್ರ ಸ್ವಲ್ಪ ಬೀಜವನ್ನು ತಗೊಬಂದಿದ್ದೇನೆ. ಅದೇ ಬೀಜವನ್ನು ನಾನು ಈಗ ನಮ್ಮ ತೋಟದಲ್ಲಿ ನಾಟಿ ಮಾಡಲಿಕ್ಕೆ ತಗೊಬಂದಿದ್ದೆ. ನೋಡಿ, ಇಲ್ಲಿದೆ ನೋಡಿ, ಇದು ನುಗ್ಗೆ ಬೀಜ. ಗುರುತ ಸಿಗ್ತಿದೆ ನಿಮಗೆ? ಇದು ನುಗ್ಗೆ ಬೀಜ ಅವ್ರ ಮನೆ ತಗೊಬಂದಿದ್ದೇನೆ. ಇದು ಒಂದು ರಾತ್ರಿ ನಾನು ನೆನೆಸಿಟ್ಕೊಂಡಿದ್ದೇನೆ, ಒಂದು ನೈಟ್ ನಾನು ನೆನೆಸಿಟ್ಟಿದ್ದೆ ಅದು. ಇವತ್ತು ಸಂಜೆಗೆ ನಾನು ಇದು ಮಾಡ್ತಿದ್ದೇನೆ. ಇದು ಒಂದು ಗಿಡ ಅವ್ರ ಮನೆಯಿಂದ ಒಂದು ತಂದಿದ್ದೆ ನೋಡಿ. ಇದು ಹೈಬ್ರಿಡ್ ತಳಿ. ಇದರಲ್ಲಿ ಜುವಾರಿ ತಳಿ ಒಂದು ಬರುತ್ತೆ, ಇನ್ನೊಂದು ಹೈಬ್ರಿಡ್ ಬರುತ್ತೆ. ಅವ್ರು ಹೇಳಿದ್ರು, ಅವರು ಎಲ್ಲ ಹೈಬ್ರಿಡ್ ತಳಿನ ಹಾಕಿದ್ದಾರೆ, ಜುವಾರಿನೂ ಕೂಡ ಸ್ವಲ್ಪ ಹಾಕಿದ್ದಾರೆ. ಜುವಾರಿ ಅವ್ರ ಮನೆಗಷ್ಟು ಬಳಸ್ತಾರಂತೆ. ಅದು ಹೈಬ್ರಿಡ್ ತಳಿ ಅವರು ಮಾರಾಟಕ್ಕೆ ಬಳಸ್ತಿದ್ದಾರೆ. ಅವರು ಕಡಿಮೆ ಅಂದರು ಒಂದು 2 ಎಕರೆಯಲ್ಲಿ ಒಂದು 12ರಿಂದ 13 ಲಕ್ಷವನ್ನು ಗಳಿಸ್ಕೊಂಡಿದ್ದಾರಂತೆ ನುಗ್ಗೆ ತಳಿಯಲ್ಲಿ. ಹಾಗಾಗಿ ನನಗೂ ಇವತ್ತು ಐಡಿಯಾ ಬಂತು, ಹಾಗೆ ನಾವು ಮಾಡ್ಕೋಬಾರ್ದು. ಅವ್ರು ಯಾಕೆ, ನಾನು ಕೇಳಿದೆ, ನೀವು ಯಾಕೆ ಈ ಕೃಷಿಯನ್ನು ನೀವು ಮಾಡಿದ್ದೀರಾ, ನುಗ್ಗೆ ಕೃಷಿನೇ ಯಾಕೆ ಮಾಡಿದ್ದೀರಾ, ಬೇರೆ ಕೃಷಿ ಯಾಕೆ ಮಾಡಲಿಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ನಮಗೆ ನೀರು ತುಂಬ ಕಡಿಮೆ ಇದೆ, ಹಾಗಾಗಿ ನೀರು ತುಂಬ ಕಡಿಮೆ ಇದ್ದವರು ಈ ಕೃಷಿ ಮಾಡಬಹುದು ಅಂತ ಒಂದು ಉತ್ತರ ನಮಗೆ ಸಿಗ್ತದೆ. ಹಾಗಾದರೆ ವೀಕ್ಷಕರೇ ಬನ್ನಿ, ಇದರ ಒಂದು ನಾಟಿ ಪದ್ಧತಿ ನಾನು ನೋಡ್ಕೊ ಬಂದಿದ್ದೆ. ಏನು ತುಂಬ ಸುಲಭವಾಗಿದೆ. ನಾನು ಇದರ ಬೀಜವನ್ನು ತಗೊಬಂದಿದ್ದೇನೆ. ಆ ಬೀಜವನ್ನು ನಾಟಿ ಹೇಗೆ ಮಾಡಬೇಕು, ಆ ಕವರಲ್ಲಿ ಯಾವ ಥರ ನಾವು ಅದನ್ನು ಒಂದು ಬೀಜವನ್ನು ಹಾಕಬೇಕು ನಾವು ಅದ್ರ ಬಗ್ಗೆ ಎಲ್ಲ ಮಾಹಿತಿನ ತಿಳ್ಕೊಳ್ಳೋಣ. ಅವರು ಭಾಳ ಚಿಕ್ಕ ಒಂದು ಕವರ್ಗಳನ್ನ ತಗೊಂಡಿದ್ದಾರೆ, ಈ ಥರ ಈ ಸೈಜಿನ ಕವರ್ಗಳನ್ನ ತಗೊಂಡಿದ್ದಾರೆ. ಸೇಮ್ ಅವ್ರು ಯಾವ ಥರ ಮಾಡಿದ್ದಾರೆ ಅದೇ ಥರ ನಾನು ಮಾಡ್ತಾಯಿದ್ದೇನೆ. ಅವ್ರು ಹೇಳಿದರು ತುಂಬ ಬೇಡಿಕೆ ಇದೆ ಇದು ಮಾರ್ಕೆಟಲ್ಲಿ, ಮತ್ತು ಇದು ವೇಟ್ ಕೂಡ ತುಂಬ ಜಾಸ್ತಿ ಬರುತ್ತೆ, ಮತ್ತು ಇದಕ್ಕೆ ಬೆಲೆನೂ ಕೂಡ ತುಂಬ ಜಾಸ್ತಿ ಇದೆ. ಇದು ಪ್ರತಿ ವರ್ಷವೂ ಬೆಲೆ ದರದ ಹೆಚ್ಚು ಏರ್ತಾನೆ ಇದೆ, ಕಡಿಮೆ ಅಂತೂ ಆಗ್ತಾಯಿಲ್ಲ ಅಂತ ಹೇಳಿದರು. ಹಾಗೆ ನಾವು ಮಾರ್ಕೆಟ್ಗಳಿಗೆ ತಗೊಳಕ್ಕೆ ಹೋದ್ರು ಅಷ್ಟೇ, ಮೊದಲು ನುಗ್ಗೆಕಾಯಿ ನಾವು ತಗೊಳಕ್ಕೆ ಹೋದರೆ 10 ರೂಪಾಯಿಗೆ ಒಂದು ಕಟ್ಟು ಕೊಡ್ತಿದ್ರು, ಒಂದಿಷ್ಟು ದೊಡ್ಡ ಕಟ್ಟಿರ್ತಿತ್ತು, ಒಂದು 10ರಿಂದ 12 ನುಗ್ಗೆಕಾಯಿ ಇರ್ತಿತ್ತು ಅಲ್ವಾ, 10ರಿಂದ 12 ನುಗ್ಗೆಕಾಯಿ ಇರ್ತಿತ್ತು. ಈಗ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ, ಕಾಲು ಕೆ ಜಿಗೆ 40 ರೂಪಾಯಿ 30 ರೂಪಾಯಿ ಅಂತ ಹೇಳ್ತಾರೆ. ಮತ್ತು ಇದಕ್ಕೆ ಯಾವ ರೋಗನೂ ಇಲ್ಲಂತೆ. ಹಾಗೆ ಇನ್ನೂವರೆಗೂ ಅವರು ತೋಟದಲ್ಲಿ ರೋಗ ಕಂಡಿಲ್ಲಂತೆ. ಅವರು ಮಾಡೋಕ್ಕತ್ತು ಒಂದು 5-6 ವರ್ಷ ಆಯ್ತಂತೆ, ಯಾವುದೇ ರೋಗ ಇಲ್ಲಂತೆ. ಅವರು ನಾಟಿ ಮಾಡಿದ್ದು ಒಂದು ವರ್ಷದಲ್ಲೇ ಇದು ಹೈಬ್ರಿಡ್ ತಳಿ ಬರುತ್ತಂತೆ, ಫಲ ಬರುತ್ತೆ. ಆದರೆ ಸ್ಟಾರ್ಟಿಂಗ್ ಜಾಸ್ತಿ ಬರೋದಿಲ್ಲ, ಕಡಿಮೆ ಬರುತ್ತೆ. ನಂತರ ನಂತರ ಕ್ರಮೇಣ ಜಾಸ್ತಿ ಬರುತ್ತೆ ಅಂತ ಹೇಳಿದರು. ಹಾಗೆಯೇ ಇದರ ಒಂದು ಸೊಪ್ಪು ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ಅದು ಮೆಡಿಸಿನಿಗೆ ಹೋಗ್ತಾ ಇದೆ ಅಂತೆ. ಮೊರಿಂಗಾ ಲೀವ್ಸ್ ಅಂತ ಹೇಳಿ ಮೊರಿಂಗಾ ಪೌಡ್ರ್ ಅಂತ ಬರುತ್ತೆ. ಇದು ಮೊರಿಂಗಾ ಸುಮಾರು ಔಷಧಿಗಳಲ್ಲಿ ಇದನ್ನು ಬಳಸ್ತಾರೆ. ತುಂಬ ಒಳ್ಳೆಯದಂತೆ ಇದು ಹೆಲ್ತ್ಗೂ ಕೂಡ. ಹಾಗಾಗಿ ಇದು ತುಂಬ ಬೇಡಿಕೆ, ಇತ್ತೀಚಿನ ದಿನಗಳಲ್ಲಿ ತುಂಬ ಬೇಡಿಕೆ ಹೊಂದ್ತಾ ಇದೆ. ಈ ಡ್ರಮ್ ಸ್ಟಿಕ್ ಅಂತಲೂ ಹೇಳ್ತೇವೆ ಇಂಗ್ಲೀಷಲ್ಲಿ ಇದಕ್ಕೆ ನಾವು. ಬನ್ನಿ ನೋಡಿ, ಇದನ್ನು ಮಣ್ಣಲ್ಲಿ ನಾವು ಸ್ವಲ್ಪ ಪ್ರಮಾಣ ಜೈವಿಕ ಗೊಬ್ಬರವನ್ನು ಅಲ್ಲಿ ಪೇಟೆಲ್ ಸಿಗುತ್ತೆ, ಅದನ್ನು ತಂದು ನಾವು ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಎರೆಹುಳು ಗೊಬ್ಬರನ ತಂದು ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಮತ್ತು ಇದು ನಮ್ಮ ಕೆಂಪು ಮಣ್ಣು, ಎರಡನ್ನು ಮಿಕ್ಸ್ ಮಾಡಿಕೊಂಡು ನಾವು ಈ ಥರ ಕವರ್ಗಳನ್ನು ತುಂಬ್ತೇವೆ ನೋಡಿ.
ಮತ್ತು 2ರಿಂದ 3 ನುಗ್ಗೆಕಾಯಿ ಹಾಕಿಬಿಟ್ರೆ 1/4 kg ಆಗಿಬಿಡುತ್ತೆ.
ಹಾಂ ಹೌದು, 2ರಿಂದ 3 ಅಂದರೆ ಹೈಬ್ರಿಡ್ ತಳಿ. ಅವ್ರ ಹೈಬ್ರಿಡನ್ನೇ ನೀವು ನಾಟಿ ಮಾಡಿ, ಇದರಿಂದ ತುಂಬ ಲಾಭ ಇದೆ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿದರು ಅವರು. ಒಂದು ಇಷ್ಟು ದಪ್ಪ ಇದೆ ಒಂದೊಂದು, ನೀವು ಒಳಗಿಂದ ಇದು ನೋಡಿ, ಬೀಜದೊಳಗೊಂದು ಇದು ಬಂದಿದೆ, ಪಲ್ಪ್ ಬಂದಿದೆ ನೋಡಿ, ಎಷ್ಟು ದಪ್ಪ ಇದೆ ನೋಡಿ ಪಲ್ಪ್ ಇದು, ಎಷ್ಟಾಗಲಿ ಇಷ್ಟಿಷ್ಟು ದಪ್ಪ ಒಂದೊಂದು ನುಗ್ಗೆಕಾಯಿ ತುಂಬ, ಮತ್ತು ಟೇಸ್ಟ್ ಇಷ್ಟಿಷ್ಟು ಉದ್ದ ಇರುತ್ತೆ.
2ರಿಂದ 2 ನುಗ್ಗೆಕಾಯಿ ಹಾಕಿದರೆ 1/4 kg ಆಗಿಬಿಡುತ್ತೆ ಅದು, ಅಷ್ಟು ದೊಡ್ಡ ದೊಡ್ಡದಿತ್ತು.
ಹಾಂ, ಕೆ ಜಿಗೊಂದು 10 ಕಾಯಿ ಬರ್ತದೆ ಅಂತ ಹೇಳಿದ್ರು ಅವರು. ಕೆ ಜಿಗೆ 10 ಕಾಯಿ ಬರ್ತದೆ ಅಂತ ಹೇಳಿದ್ರು, 10ರಿಂದ 12 ಕಾಯಿ ಬರ್ತದೆ ಅಂತ ಹೇಳಿದ್ರು ಕೆ ಜಿಗೆ.
ಒಂದು ಗಿಡದಲ್ಲಿ ಒಂದು 50 kg ಅಷ್ಟು ಕಾಯಿಯನ್ನು ನಾವು ಪಡ್ಕೊಳ್ಬೋದು ಮೇ ಬಿ.
ಹಾಂ ಹೌದು ಹೌದು. ಅವರು ಈಗ ಅವ್ರ ಹತ್ರನೇ ಹೋಲ್ಸೇಲು 60 ರೂಪಾಯಿ ಕೆ ಜಿದಂಗೆ ಮಾರಿದ್ದಾರೆ ಅಂತವರು ನುಗ್ಗೆಕಾಯಿ.
60 ರೂಪಾಯಿ kg.
ಹಾಂ, ಎಷ್ಟು ಲಾಭ ಇದೆ ನೋಡಿ ಇದರಲ್ಲಿ. ಮತ್ತು ತುಂಬ ವೇಟ್ ಇರುತ್ತೆ, ಮತ್ತು ನೀರಿಂದ ಏನು ಅವಶ್ಯಕತೆ ಇಲ್ಲ, ಗೊಬ್ಬರ ಗಿಬ್ಬರ ಏನು ಬೇಡ, ಜೈವಿಕ ಗೊಬ್ಬರ ಮತ್ತು ಬೇವಿನ ಹಿಂಡಿ ನಾವು ಹಾಕ್ತಾ ಇದ್ರೆ ಆಯ್ತು ಅದಕ್ಕೆ ಅಷ್ಟೇ.
ಒಂದು ಗಿಡದಲ್ಲಿ ಕಡಿಮೆ ಅಂದರೂ 50 kg ಅಷ್ಟಾದರೂ ಬಿಟ್ಟೇ ಬಿಡುತ್ತೆ ಅಲ್ಲ?
ಹಾಂ, ಜಾಸ್ತಿ ಬಿಡುತ್ತೆ. ಅವ್ರದ್ದು ಗಿಡ ತುಂಬ ತುಂಬ ಬಿಡುತ್ತೆ. ನಾವು ಹೋಗುವ ನೆಕ್ಸ್ಟ್ ಟೈಮ್ ನಾವು ನಿಮಗೆ ಕರ್ಕೊಂಡು ಹೋಗ್ತೀವಿ, ನೀವು ಇರಲಿಲ್ಲ ಅದಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋಗುವ ಅಲ್ಲಿ, ಆಯಿತಾ? ನಮ್ಮ ವೀಕ್ಷಕರಿಗೆ ತೋರಿಸುವ ನೋಡಿ. ಈ ಥರ ಮಾಡಿ ಒಂದು ನುಗ್ಗೆಕಾಯಿ ಬೀಜವನ್ನು ಹಾಕಬೇಕು, ಒಂದೇ ಒಂದು ಕವರಲ್ಲಿ ಒಂದೇ ಹಾಕಬೇಕಂತೆ ನೋಡಿ. ಈಗ ಇಷ್ಟು ನಾನು ಮಣ್ಣನ್ನು ಹಾಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಕುಟ್ಟಿ ಟೈಟ್ ಮಾಡ್ಕೋಬೇಕು ಕವರು. ನಂತರ ಇದರಲ್ಲಿ ಒಂದು ಬೀಜವನ್ನು ಇಡಬೇಕಂತೆ. ಹೀಗೆ ಇಟ್ಟು ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣು ಹಾಕಬೇಕಂತೆ ಮೇಲ್ಗಡೆ, ಮತ್ತು ಸ್ವಲ್ಪ ಕುಟ್ಟಬೇಕಂತೆ, ಒತ್ತಬಾರ್ದಂತೆ. ಈ ಥರ ಕುಟ್ಟಿ ಇಡಬೇಕಂತೆ ಈ ಥರ. ತುಂಬ ಸೊಳ್ಳೆ ಇದೆಯಲ್ಲ, ಮಳೆ ಆಗಿದೆ ನೋಡಿ, ಹಸಿರಿಗೆ ತುಂಬ ಸೊಳ್ಳೆ ಬರುತ್ತೆ. ಇದೆಲ್ಲ ನೀವೇ ಮನೆಯಲ್ಲೇ ಮಾಡ್ಕೋಬೋದು, ಇದಕ್ಕೆ ಯಾವ ಬೇರೆ ಆಳಿನ ಅವಶ್ಯಕತೆ ಅಂತ ಇಲ್ಲ ನೋಡಿ. ಒಂದು ಬೀಜ ಇಟ್ವಿ, ಸ್ವಲ್ಪ ಮಣ್ಣು.
ಬೀಜದ ಮೇಲೆ ಒಂದು ಮುಷ್ಟೆಟ್ ಅಷ್ಟು ಮಣ್ಣು ಹಾಕಿದರೆ ಸಾಕು.
ಸರಿ.
ವೀಕ್ಷಕರೇ, ಇವತ್ತು ನಾವು ಸುಮಾರಷ್ಟು ಬೀಜವನ್ನು ಕವರಲ್ಲಿ ಹಾಕಿದ್ವಿ. ನಮಗೂ ಗೊತ್ತಿಲ್ಲ ಇದು ಎಷ್ಟು ದಿನಕ್ಕೆ ಹುಟ್ಟು ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಈ ಗಿಡಗಳು ಹುಟ್ಟು ಬಂದಾಗ ನೀವು ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೇವೆ, ಎಷ್ಟು ದಿನಕ್ಕೆ ಹುಟ್ಟು ಬಂದಿದೆ ಮತ್ತು ಯಾವ ಥರ ಉಪಚಾರ ನಾವು ಮಾಡ್ಬೇಕು ಅದಕ್ಕೆ, ಅದೆಲ್ಲ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೇವೆ. ಹಾಗಾದರೆ ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಮಗೆ ಹೊಸ ಹೊಸ ನಾವು ಏನು ವೀಡಿಯೋ ಹಾಕ್ತೇವೆ ಅದರ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಹಾಗಾದರೆ ವೀಕ್ಷಕರೇ, ಮತ್ತೆ ಸಿಗೋಣ ಇನ್ನು ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.